ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೊಫೆಸರ್ ಸಂತೋಷ್ ಬಂಡಿ. ಸೊ ಇವತ್ತಿನ ಕ್ಲಾಸ್ನಲ್ಲಿ ನಾವು ಕನ್ಸೈನ್ಮೆಂಟ್ ಅಕೌಂಟ್ಸ್, ಸೊ ಈ ಕನ್ಸೈನ್ಮೆಂಟ್ ಅಕೌಂಟ್ಸ್ ಮೇಲೆ ಕೆಲವೊಂದಷ್ಟು ಪ್ರಾಬ್ಲಮ್ಸನ್ನು ಪ್ರೀವಿಯಸ್ ಕ್ಲಾಸಲ್ಲಿ ಕೂಡ ನಾವು ಸಾಲ್ವ್ ಮಾಡಿದ್ದೇವೆ. ಸೊ ಇವಾಗ ಒಂದು ಪ್ರಾಬ್ಲಮ್ ನೋಡೋಣ. ಇದು it is a problem based on the Del Credere commission. So ಇದು ಪ್ರಾಬ್ಲಮ್ ಬೇಸ್ಡ್ ಇರುವುದು ಡೆಲ್ ಕ್ರೆಡರ್ ಕಮಿಷನ್ ಮೇಲೆ. ಸೊ ಪ್ರೀವಿಯಸ್ ಕ್ಲಾಸಲ್ಲಿ ಸಾಲ್ವ್ ಮಾಡಿದ್ದು ಪ್ರಾಬ್ಲಮ್ಮು ಕಾಸ್ಟ್ ಪ್ರೈಸ್ ಮೆಥಡ್ ಮೇಲೆ ಪ್ರಾಬ್ಲಮ್ ಸಾಲ್ವ್ ಮಾಡಿದ್ದೇವೆ, ಇನ್ವಾಯ್ಸ್ ಪ್ರೈಸ್ ಮೆಥಡ್ ಮೇಲೆ ಕೂಡ ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡಿದ್ದೇವೆ. ಸೊ ಇವತ್ತಿನ ಕ್ಲಾಸ್ನಲ್ಲಿ ಕೂಡ ಇದು ಒಂದು ಕೂಡ ಇಂಪಾರ್ಟೆಂಟ್ ಪ್ರಾಬ್ಲಮ್ಮು. ಸೊ ಎಕ್ಸಾಮ್ದಲ್ಲಿ ಈ ಥರ ಪ್ರಾಬ್ಲಮ್ ಕೂಡ ಟೆನ್ ಮಾರ್ಕ್ಸ್ ಆರ್ ಫಿಫ್ಟೀನ್ ಮಾರ್ಕ್ಸಿಗೆ ಕೂಡ ಕೇಳ್ಬೋದು. ಸೊ ಈಗ ಪ್ರಾಬ್ಲಮ್ ನೋಡೋಣ, ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ ಯಾವ ಥರ ಪ್ರಾಬ್ಲಮ್ ಇದೆ, ನಾವು ಯಾವ ಥರ ಸಾಲ್ವ್ ಮಾಡ್ಬೇಕಂತೇಳಿ, ಏನೇನು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ಪ್ರಾಬ್ಲಮ್ದಲ್ಲಿ ನೀಟಾಗಿ ಅಬ್ಸರ್ವೇಷನ್ ಮಾಡೋಣ. ಫಸ್ಟ್ ನೋಡಿ, Anil of Ahmedabad send goods to Sunil of Surat valued rupees, ಎಷ್ಟು ವ್ಯಾಲ್ಯೂಡ್ ಇದೆ? ಒನ್ ಲ್ಯಾಕ್ ರುಪೀಸ್ ಇದೆ. ಅಂದರೆ ಇದೇನು goods send to consignment rupees one lakh ಅಂದ ಹಾಗೆ. ನೆಕ್ಸ್ಟ್ ನೋಡಿ, Anil incurred rupees ten thousand for freight and insurance. So ten thousand ಏನು ಮಾಡಿದಾನವ? ಫ್ರೈಟ ಮತ್ತು ಇನ್ಶೂರೆನ್ಸ್ಗೆ ಟೆನ್ ತೌಸಂಡ್ ಕೊಟ್ಟಿದ್ದಾನೆ. ಸೊ ಅಂದ್ರೆ ಅನಿಲ್ ಅಂದರೆ ಇಲ್ಲಿ ಯಾರಂದ್ರೆ he is a consignor. Next Surat is a con Surat ಅಲ್ಲ, Sunil is a consignee. Surat, Sunil of Surat ಅಂತ ಹೇಳ್ತಾರಲ್ಲ, Sunil is a consignee. So next ಇವಾಗ ಕನ್ಸೈನರ್ ಮಾಡಿರುವಂಥ ಎಕ್ಸ್ಪೆಂಡಿಚರ್ ಯಾವ ಅಂದರೆ ಟೆನ್ ತೌಸಂಡ್ ಮಾಡಿದ್ದಾನೆ ಕನ್ಸೈನರ, ಫ್ರೈಟ ಮತ್ತು insurance. It is a non recurring expendi expenditure. So ನಿಮ್ಗೆ ನಾನು ಪ್ರೀವಿಯಸ್ ಕ್ಲಾಸ್ನಲ್ಲಿ ಹೇಳಿದ್ದೆ, ರಿಕರಿಂಗ್ ಎಕ್ಸ್ಪೆಂಡಿಚರ ಮತ್ತು ನಾನ್ ರಿಕರಿಂಗ್ ಎಕ್ಸ್ಪೆಂಡಿಚರ ಯಾವ ಥರ ಫೈಂಡ್ ಔಟ್ ಮಾಡ್ಬೋದು. ಸೊ ಅವನ್ನೆಲ್ಲ ನಿಮ್ಗೆ ಡೀಟೇಲಾಗಿ ನಾನು ಪ್ರೀವಿಯಸ್ ಕ್ಲಾಸಲ್ಲಿ ಹೇಳಿದ್ದೀನಿ ನೋಡಿ. Cost price method, invoice price ಮೆಥಡ್ದ problem calculation solve ಮಾಡುವಾಗ ಹೇಳಿದೆ. ಸೊ ನೆಕ್ಸ್ಟ್ ನೋಡಿ, Sunil paid on advance of rupees fifty thousand to Anil. Anil received an account sale from Sunil which showed that entire goods were sold sold entire goods were sold ಅಂತ ಹೇಳ್ತಾರೆ. ಸೋಲ್ಡ್ ಅಂದ್ರೆ ನಥಿಂಗ್ ಬಟ್ ಸೇಲ್ಸ್ ಅಂದಾಗೆ sold for rupees two lakh. Sold ಎಷ್ಟಿದೆ? ಟೂ ಲ್ಯಾಕ್ ಇದೆ. Out of which credit sales. So ಕೆಲವೊಂದಷ್ಟು ಕ್ರೆಡಿಟ್ ಸೇಲ್ಸ್ ಮಾಡಿದ್ದಾರೆ rupee were twenty thousand. Sunil collected only eighteen thousand from the debtors and informed that rupees two thousand are totally irreceivable to irreceivable. Sunil paid rupees two thousand for clearing expenses Rupees eight thousand for advertisement. So ಅಂದ್ರೆ ಸುನೀಲ್ ಅಂದರೆ ಯಾರಂದರೆ ಇಲ್ಲಿ ಸುನೀಲ ಇವ್ ಅವ ಕನ್ಸೈನಿ. ಸೊ ಕನ್ಸೈನಿ ಮಾಡಿರುವಂಥ ಎಕ್ಸ್ಪೆಂಡಿಚರ್ ಕೂಡ ಇಂಪಾರ್ಟೆಂಟು. ಸೊ ನೀವು ಏನು ಅಬ್ಸರ್ವ್ ಮಾಡಬೇಕಂದ್ರೆ ಪ್ರಾಬ್ಲಮ್ದಲ್ಲಿ ನಾ ಹೇಳ್ತೇನೆ, ನೆಕ್ಸ್ಟ್ ನೋಡೋಣ. ಈಗ ಜಸ್ಟ್ ಇದನ್ನ ಇದನ್ನು ನೋಡೋಣ problem. He was entitled to an ordinary commission five percent on sales. ಯಾವಾಗಲೂ ಇದು ಕನ್ಸೈನ್ಮೆಂಟ್ ಪ್ರಾಬ್ಲಮ್ದಲ್ಲಿ ಆಲ್ಮೋಸ್ಟ್ ಆಲ್ ಸೇಲ್ಸ್ ಮೇಲೆ ನಿಮ್ಗೆ ಕಮಿಷನ್ ಕೊಟ್ಟಿರ್ತಾರೆ. So you have to prepared. So ಏನು ಪ್ರಿಪೇರ್ ಮಾಡಬೇಕಂದ್ರೆ ನೀವು ಕನ್ಸೈನ್ಮೆಂಟ್ ಅಕೌಂಟ್ ಪ್ರಿಪೇರ್ ಮಾಡಬೇಕು. ಅಸ್ಯೂಮಿಂಗ್ that. So ಇಲ್ಲಿ ಒಂದು ವರ್ಡ್ ಹೇಳ್ತಾರೆ ನೋಡ್ರಿ, ಅಸ್ಯೂಮಿಂಗ್ that ಅಂತ ಹೇಳ್ತಾರೆ. ಅಂದ್ರೆ ಅಸಂಪ್ಷನ್ ಮಾಡ್ಕೊಂಡು ನೀವು ಕನ್ಸೈನ್ಮೆಂಟ್ ಅಕೌಂಟ ಪ್ರಿಪೇರ್ ಮಾಡಬೇಕು. ಸೊ ಕೇಸ್ ಒನ್ ಕೊಟ್ಟಿದ್ದಾರೆ ನೋಡಿ, Del Credere commission was not given to Sunil. ಅಂದರೆ Del Credere commission not given to Sunil ಅಂತೇಳಿ ಆ ಒಂದು ಕೇಸ್ದಾಗ ನೀವು ಪ್ರಾಬ್ಲಮ ಸಾಲ್ವ್ ಮಾಡಬೇಕು. ಸೆಕೆಂಡ್ ಒನ್ ಕೇಸ್ ಇದೆ ನೋಡಿ, two percent Del Credere commission on total sales was given to Sunil ಅಂತ ಹೇಳ್ತಾರೆ. ಅಂದರೆ ಈ ಥರನೂ ಕೂಡ ಟೂ ಪರ್ಸೆಂಟ್ ನೀವು ಕಮಿಷನ್ ಕೂಡ ಅವಾಗ ಪೇ ಮಾಡಬೇಕು ಡೆಲ್ ಕ್ರೆಡರ್ ಕಮಿಷನ್ ಅಂತೇಳಿ. ಸೊ ಪ್ರಾಬ್ಲಮ್ ಸಿಂಪಲ್ ಇದೆ. ಈ ಥರ ಪ್ರಾಬ್ಲಮ್ ಇದೆಯಲ್ಲ, ನೀವು ಏನು ಅಬ್ಸರ್ವ್ ಮಾಡಬೇಕಂದ್ರೆ ಇನ್ಫಾರ್ಮೇಷನ ಪ್ಯೂರ್ಲಿ ಈಜಿ ಇನ್ಫಾರ್ಮೇಷನ್ ಇದೆ. You have to observe goods ಎಷ್ಟು ಸೆಂಡ್ ಮಾಡಿದಾರ ಅನ್ನೋದು ನೋಡಬೇಕು. ಫಸ್ಟ್ ಎಷ್ಟು ಸೆಂಡ್ ಮಾಡಿದಾನೆ goods, one lakh rupees. So ನಾವೀಗ ಪ್ರಾಬ್ಲಮ್ ಸಾಲ್ವ್ ಮಾಡೋಣ ಒನ್ ಬೈ ಒನ್. ಫಾರ್ಮೇಟ ನೀವು ನೋಡ್ಕೋರಿ. ಪ್ರಾ ಫಾರ್ಮೇಟ್ ಪ್ರಕಾರ ನಾವು ಏನು ಮಾಡಬೇಕು, ಒನ್ ಬೈ ಒನ್ ಸಾಲ್ವ್ ಮಾಡಬೇಕು ಪ್ರಾಬ್ಲಮ್ಸನ್ನು. ಸೊ ನಾನು ನಿಮ್ಗೆ ಪ್ರೀವಿಯಸ್ ಕ್ಲಾಸಲ್ಲಿ ಕೂಡ ಫಾರ್ಮೆಟ್ಸ್ ಎಲ್ಲ ಹೇಳಿದ್ದೆ. ಸೊ ಅವನ್ನೆಲ್ಲ ಕೂಡ ನೆನಪಿನಲ್ಲಿ ಇಟ್ಕೋರಿ. ನೆಕ್ಸ್ಟ್ ಕೇಸ್ ಒನ್ ಅಂತ ಹಾಕ್ರಿ. First where Del Credere commission is not given. So ಈ ಥರ ನೀವು ಬರಿಬೇಕು ಕೇಸ್ ಒನ್ ಅಂತೇಳಿ. ನೆಕ್ಸ್ಟ್ ನಿಮ್ಗೆ ಏನು ಪ್ರಿಪೇರ್ ಮಾಡಂದಿದ್ದಾರೆ ಅಂದರೆ ಕನ್ಸೈನ್ಮೆಂಟ್ ಅಕೌಂಟ್ ಪ್ರಿಪೇರ್ ಮಾಡ್ಬೇಕು ನೀವು. ಒಂದೇ ಫಸ್ಟ್ ಕಮಿಷನ ಡೆಲ್ ಕ್ರೆಡರ್ ಕಮಿಷನ್ ಕೊಡಬಾರ್ದು ಅಂತ ಹೇಳ್ತಾರೆ. ಸೊ ಆ ಥರ ನೀವು ಪ್ರಿಪೇರ್ ಮಾಡಬೇಕು. ಅಂದರೆ ಕನ್ಸೈನ್ಮೆಂಟ್ ಅಕೌಂಟ್ ಅಂತ ಪ್ರಿಪೇರ್ ಮಾಡಿರಿ. ಸೇಮ್ ನೀವು ಆಲ್ರೆಡಿ ಪ್ರೀವಿಯಸ್ ಕ್ಲಾಸಲ್ಲಿ ಕಾಸ್ಟ್ ಪ್ರೈಸ್ ಮೆಥಡ್ ಮೇಲೆ ಕೆಲವೊಂದಷ್ಟು ಪ್ರಾಬ್ಲಮ್ ಸಾಲ್ವ್ ಮಾಡಿದ್ರಲ್ಲ, ಸೇಮ್ ಅಲ್ಲೂ ಕನ್ಸೈನ್ಮೆಂಟ್ ಅಕೌಂಟ ಕನ್ಸೈನಿ ಅಕೌಂಟ್ ಇರುತ್ತೆ. ಸೇಮ್ ಇನ್ವಾಯ್ಸ್ ಪ್ರೈಸ್ದಾಗ ಕೂಡ ಸೇಮ್ ಇರುತ್ತೆ. ಸೊ ಇವಾಗ ನೋಡೋಣ, to goods sent on consignment. ಎಷ್ಟು ಗೂಡ್ಸ್ ಸೆಂಟ್ ಮಾಡಿದ ನೋಡ್ರಿ. ಸೊ ಡೈರೆಕ್ಟಾಗಿ ಇನ್ಫಾರ್ಮೇಷನ್ ಇಲ್ಲಿ ಪ್ರಾಬ್ಲಮ್ದಾಗ ಕೊಟ್ಟಿದ್ದ ಕೊಟ್ಟ ಬಿಟ್ಟಿದ್ದಾರೆ ನೋಡ್ರಿ. One lakh rupees goods sent on consignment ಅಂತ ಹೇಳ್ತಾರೆ. ಅಂದರೆ ಒನ್ ಲ್ಯಾಕ್ ರುಪೀಸ್ ಅವ ಏನು ಮಾಡಿದನು, ಗೂಡ್ಸ ಸೆಂಡ್ ಮಾಡಿದಾನು ಅಂತ ಹೇಳ್ತಾರೆ. ನೆಕ್ಸ್ಟ್ ಈಗ ಏನು ಮಾಡ್ಬೇಕು ನೀವು, ಡೈರೆಕ್ಟಾಗಿ you have to one lakh rupees goods sent on consignment ಅಂತೇಳಿ ಮೆನ್ಷನ್ ಮಾಡಬೇಕು. ನೆಕ್ಸ್ಟ್ ನೋಡಿ, ಟು ಬ್ಯಾಂಕ್ ಅಕೌಂಟ್ ಅಂತ ಹೇಳ್ತಾರೆ. So it is a expenses. So ಇದನ್ನು ಯಾರು ಎಕ್ಸ್ಪೆನ್ಸಸ್ ಮಾಡ್ತಾರಂದ್ರೆ expenses paid by the consignor. ನೆನಪಿಟ್ಟುಕೋರಿ, bank account ಅಂತ ಹೇಳಿ ಎಕ್ಸ್ಪೆಂಡಿಚರ್ ಯಾರು ಪೇ ಮಾಡ್ತಾರೆ ಅಂದ್ರೆ ಎಕ್ಸ್ಪೆನ್ಸಸ್ ಪೇಡ್ ಬೈ ಕನ್ಸೈನರ್ದ. ನೀವು ಇಲ್ಲಿ one thing should be remember, ಇಲ್ಲಿ ರಿಕರಿಂಗ್ ಎಕ್ಸ್ಪೆಂಡಿಚರ್ ಇರ್ಬೋದು, ಕನ್ಸೈನರ್ದ ನಾನ್ ರಿಕರಿಂಗ್ ಎಕ್ಸ್ಪೆಂಡಿಚರ್ ಇರ್ಬೋದು. ಸೊ ನಾ ಪ್ರತಿಯೊಂದು ಪ್ರಾಬ್ಲಮ್ದಾಗ ನಿಮ್ಗೆ ಈ ಥರ ಎಕ್ಸ್ಪ್ಲೇನ್ ಮಾಡ್ಕೋತಾ ಹೊಂಟಿದ್ದೇನೆ. ಸೊ ರಿಕರಿಂಗ್ ಎಕ್ಸ್ಪೆಂಡಿಚರ್ ಇದ್ರೂ ತೆಗೆದುಕೊಳ್ಳಿ, ನಾನ್ ರಿಕರಿಂಗ್ ಎಕ್ಸ್ಪೆಂಡಿಚರ್ ಇದ್ರೂ ತೆಗೆದುಕೊಳ್ಳಿ. ಯಾವಾಗಂದರೆ ಕನ್ಸೈನ್ಮೆಂಟ್ ಅಕೌಂಟ್ ನೀವು ಪ್ರಿಪೇರ್ ಮಾಡುವಾಗ. ಸೊ ಇಲ್ಲಿ recurring expenditure, non recurring expenditure ಎಷ್ಟಿದೆ ನೋಡಿ, ಎರಡೂ ತೆಗೆದುಕೊಳ್ಬೇಕು. ನೀವು ಇಲ್ಲೇನು ಕೆಟಗರಿ ಮಾಡಬೇಡ್ರಿ, ರಿಕರಿಂಗ್ ನಾನ್ ರಿಕರಿಂಗ್ ಅಂತೇಳಿ ಡೈರೆಕ್ಟಾಗಿ ಮೆನ್ಷನ್ ಮಾಡ್ಕೋರಿ. ಎಷ್ಟಿದೆ ನೋಡಿ, ರಿಕರಿಂಗ ನಾನ್ ರಿಕರಿಂಗ್ ಎರಡು ಅಂದರೆ ಜಸ್ಟ್ ಈಗ Anil incurred ten thousand for freight and insurance. So Anil ಏನು ಮಾಡಿದಾನೆ, ಟೆನ್ ತೌಸಂಡ ಫ್ರೈಟ ಮತ್ತು ಇನ್ಶೂರೆನ್ಸ್. Who is Anil ಅಂದರೆ ಯಾರು ನೋಡ್ರಿ ಇಲ್ಲಿ, ಅನಿಲ್ ಅಂದರೆ is A consignor. Anil ಅಂದರೆ ಕನ್ಸೈನರ್. ಸೊ ಎಷ್ಟು ಮಾಡಿದಾನೆ, ಟೆನ್ ತೌಸಂಡ್ ರುಪೀಸ್ ಮಾಡಿದಾನಲ್ಲ. ಸೊ ಡೈರೆಕ್ಟಾಗಿ ನೀವು ಏನು ಮಾಡಬೇಕು, Bank account to bank account rupees ten thousand. ನೀವು ಡೈರೆಕ್ಟಾಗಿ ಏನು ಮಾಡಬೇಕು, ಟೆನ್ ತೌಸಂಡ ಮೆನ್ಷನ್ ಮಾಡಬೇಕು. ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ನಾವು ಕಾಮನ್ ಆಗಿ ಕನ್ಸೈನ್ಮೆಂಟ್ ಅಕೌಂಟ್ನಲ್ಲಿ ಯಾವ್ಯಾವ ಇನ್ಫಾರ್ಮೇಷನ್ ಬರ್ತಾವಲ್ಲ, ಸೊ ಅವನಷ್ಟ ಫಸ್ಟ್ ನಾವು ನೋಡೋಣ. ಜಸ್ಟ್ ನೋಡಿ, ನ್ಯೂ ಪಾಯಿಂಟ್ ಅಂದರೆ ಹೊಸ ಎಂಟ್ರಿ ಯಾವರೇ ಬಂದವನ್ನ ನೋಡೋಣ, ಅದನ್ನು ಡಿಸ್ಕಸ್ ಮಾಡೋಣ. ಸೊ ಈಗ ಇದು ಓಲ್ಡ್ ಎಂಟ್ರಿನ ಓಲ್ಡ್ ಎಂಟ್ರಿ ನಾವು ತೆಗೆದುಕೊಳ್ತೇವೆ, to goods and to consignment. Next ಎಲ್ಲ ಪ್ರಾಬ್ಲಮ್ದಾಗ ಕೂಡ ನಾವು ಇದನ್ನು ತೆಗೆದುಕೊಂಡಿದ್ದೇವೆ, ಟು ಬ್ಯಾಂಕ್ ಅಕೌಂಟ್ ಅಂತೇಳಿ ಇಲ್ಲಿ ಕನ್ಸೈನರ್ ಮಾಡಿರುವಂಥ ಎಕ್ಸ್ಪೆಂಡಿಚರ್ ತೆಗೆದುಕೊಂಡಿದ್ದೇವೆ. ನೆಕ್ಸ್ಟ್ ಇವಾಗ ನೋಡಿರಿ, ಟು ಕನ್ಸೈನಿ ಅಕೌಂಟ್ ಅಂತ ಬರ್ತದೆ. ಸೊ ಕನ್ಸೈನಿ ಅಕೌಂಟ್ದಾಗ expenses paid by consignee. Who is a consignee? Consignee ಅಂದರೆ ಇಲ್ಲಿ ಯಾರು ಅದಾರ ನೋಡ್ರಿ, Sunil is a consignee. So ಅವ ಎಕ್ಸ್ಪೆಂಡಿಚರ್ ಮಾಡಿದಾನ ಅಂತ ಹೇಳ್ತಾರೆ, ಅವನು ಕೂಡ ಎಕ್ಸ್ಪೆಂಡಿಚರ್ ಮಾಡಿರ್ತಾನೆ. ಇಲ್ಲಿ ನೋಡ್ರಿ, Sunil paid two thousand for clearing expenditure, eight thousand for advertisement. So ಅವನು ಕೂಡ ಇಲ್ಲಿ ನೀವೇನು ಮಾಡಬೇಕು, ಒನ್ಸ್ ಅಗೇನ್ ನೀವು two thousand two thousand plus ಏನು ಮಾಡಿರಿ, ಒನ್ಸ್ ಅಗೇನ್ ಎಷ್ಟು ಮಾಡಿದಾನೆ expenditure? Two thousand clearing expenditure, eight thousand advertisement expenditure. So two thousand plus eight thousand, so ಎಷ್ಟಾಯಿತು ಅವಂದ? Two thousand plus eight thousand ಅಂದರೆ ಅವಂದು ಎಷ್ಟಾಯಿತು? ಟೆನ್ ತೌಸಂಡ್ ಆಯ್ತಲ್ಲ. ಸೊ ಜಸ್ಟ್ ನೀವು ಟೆನ್ ತೌಸಂಡ್ ಮೆನ್ಷನ್ ಮಾಡಿರಿ. ನೆಕ್ಸ್ಟ್ ಇನ್ನೊಂದು ನೀವು ಏನು ಮಾಡಬೇಕು, ಇನ್ನು ಬಾಯ್ ಕನ್ಸೈನಿ ಅಕೌಂಟ್ ಅಂತ ಹೇಳಿ ತೆಗೆದುಕೊಳ್ಬೇಕು. ಸೊ ಇಲ್ಲಿ ಕನ್ಸೈನಿ ಸೋಲ್ಡ್ ಎಷ್ಟು ಎಷ್ಟು ಮಾಡಿದ ನೋಡ್ರಿ, ಅಂದರೆ ಸೇಲ್. ಒನ್ಸ್ ಅಗೇನ್ ಹಾಂ ಅಬ್ಸರ್ವ್ ಮಾಡಿರಿ, were sold for rupees two lakh. Two lakh ಅವ ಏನು ಮಾಡಿದಾನೆ? ಸೋಲ್ಡ್ ಮಾಡಿದ್ದಾನೆ. ಸೊ ಅಂದ್ರೆ ನಾವು ಏನು ಮಾಡ್ಬೇಕನ್ನ ಟೂ ಲ್ಯಾಕ್ ರುಪೀಸ ತೆಗೆದುಕೊಳ್ಬೇಕು. ನೀವು ಟೂ ಲ್ಯಾಕ್ ಏನು ಮಾಡ್ಬೇಕಿದ್ನ ಬಾಯ್ ಬ್ಯಾಂಕ್ ಅಕೌಂಟ್ ಅಂತ ಹೇಳಿ ತೆಗೆದುಕೊಂಡ್ರೂ ನಡೆಯುತ್ತೆ, ಬಾಯ್ ಕನ್ಸೈನೀಸ್ ಅಕೌಂಟ್ ಅಂತ ಹೇಳಿ ತೆಗೆದುಕೊಂಡ್ರೂ ನಡೆಯುತ್ತೆ. ಸೊ ರುಪೀಸ್ ಟೂ ಲ್ಯಾಕ್ ಅಂದ್ರೆ ಬ್ರೆಕೆಟ್ದಾಗ ಇದೇನು ಸೇಲ್ಸ್, ಇದು ಇದು ಸೇಲ್ಸ್ ಅಂದಂಗೆ ಟೂ ಲ್ಯಾಕ್ ರುಪೀಸ್ ಆಯಿತು. ನೆಕ್ಸ್ಟ್ ಈ ಥರ ನೀವು ಪ್ರಾಬ್ಲಮ್ ಸಾಲ್ವ್ ಮಾಡ್ತೀರಿ. ಇಲ್ಲಿ ಒಂದು ಹೊಸ ಪಾಯಿಂಟ್, ಹೊಸದೇನಲ್ಲ ಇದು, ಆ್ಯಕ್ಚುಲಿ ನೀವು ಇದನ್ನು ಸಾಲ್ವ್ ಮಾಡಿದಿರಿ. ಟು ಕನ್ಸೈನಿ ಅಕೌಂಟ್ ಅಂತ ಹೇಳಿ ಮೆನ್ಷನ್ ಮಾಡಬೇಕು. ಫೈವ್ ಪರ್ಸೆಂಟ್ ಆಫ್ ಸೇಲ್ಸ್ ಅಂತ ಹೇಳ್ತಾರೆ ನೋಡ್ರಿ ನಿಮ್ಗೆ. ಫೈವ್ ಪರ್ಸೆಂಟ್ ಆನ್ ಸೇಲ್ಸ್ ಅಥವಾ five percent on sales, sales ಮೇಲೆ ಏನು ಮಾಡತ್ತೆ ಹೇಳ್ತಾರೆ, ಫೈವ್ ಪರ್ಸೆಂಟ್ ಆನ್ ಸೇಲ್ಸ್. ಇಲ್ಲಿ ಇಲ್ಲೊಂದು ವರ್ಡ್ ಹೇಳಿದ್ದಾರೆ ನೋಡ್ರಿ, ಆರ್ಡಿನರಿ ಕಮಿಷನ್ ಅಂತ ಹೇಳ್ತಾರೆ. ಅಂದರೆ ordinary commission five percent five percent on sales ಅಂತ ಹೇಳ್ತಾರೆ. ಅಂದರೆ ಆರ್ಡಿನರಿ ಕಮಿಷನ್ ಅಂದ್ರೆ ನೀವು ಕಾಮನ್ ಆಗಿ ಎಲ್ಲ ಪ್ರಾಬ್ಲಮ್ದಲ್ಲಿ ತೆಗೆದುಕೊಳ್ತಾ ಇದ್ದೀರಲ್ಲ ಆರ್ಡಿನರಿ ಕಮಿಷನ. ಸೊ ನೀವೇನು ಮಾಡಬೇಕು, ಆರ್ಡಿನರಿ ಕಮಿಷನ ಜಸ್ಟ್ ಈಗ ಅಬ್ಸರ್ವ್ ಮಾಡಿರಿ. Two lakh ordinary commission five percent of two lakh ಅಂದ್ರೆ ಎಷ್ಟು ಆಯ್ತದ, ಟೆನ್ ತೌಸಂಡ್ ಆಯಿತು. ಸೊ ಈ ಥರ ಕ್ಯಾಲ್ಕುಲೇಷನ್ ಮಾಡಿರಿ. ಇಲ್ಲಿ ಒಂದು ಹೊಸ ನ್ಯೂ ಪಾಯಿಂಟ್ ಅಂದರೆ ಏನಂದರೆ, ನೀವು ಯಾವಾಗ ಆರ್ಡಿನರಿ ಕಮಿಷನ ತೆಗೆದುಕೊಂಡಿರ್ತೀರಿ, ನೆಕ್ಸ್ಟ್ ಡೆಲ್ ಕ್ರೆಡರ್ ಕಮಿಷನ್ ತೆಗೆದುಕೊಳ್ಳೋದಿಲ್ಲ, ಅವಾಗ ಇದನ್ನು ಒಂದು ಪಾಯಿಂಟ್ ಮೆನ್ಷನ್ ಮಾಡಬೇಕು, ಟು ಬ್ಯಾಡ್ ಡೆಟ್ಸ್ ಅಂತೇಳಿ. ಸೊ ಬ್ಯಾಡ್ ಡೆಟ್ಸ್ ಅಂತೇಳಿ ಇಲ್ಲಿ ಆಲ್ರೆಡಿ ಏನು ಮಾಡಿದ್ದಾರೆ, ಟ್ವೆಂಟಿ ತೌಸಂಡ್ ಕ್ರೆಡಿಟ್ದಾಗ ಇದನ್ನು ಮಾಡಿದ್ದಾರೆ, ಗೂಡ್ ಸೇಲ್ ಮಾಡಿದ್ದಾರೆ. ನೆಕ್ಸ್ಟ್ ಇದೆ ಏಯ್ಟೀನ್ ತೌಸಂಡ್ ಇದೆ. ನೆಕ್ಸ್ಟ್ ರಿಮೈನಿಂಗ್ ಎಷ್ಟು ಉಳಿತು ನಮ್ಗೆ, ಟೂ ತೌಸಂಡ್. ಸೊ ಇದನ್ನು ಏನು ಮಾಡ್ಬೇಕು ನೀವು, ಟು ಬ್ಯಾಡ್ ಡೆಟ್ಸ್ ಅಂತೇಳಿ twenty thousand minus eighteen thousand ಮಾಡಿದಾಗ ಟೂ ತೌಸಂಡ್ ಬರುತ್ತೆ. ಸೊ ಯಾವಾಗ ನೀವು ಇದು ಒಂದು ಪಾಯಿಂಟ್ ಅಬ್ಸರ್ವ್ ಮಾಡಿರಿ ಡೆಲ್ ಕ್ರೆಡರ್ ಕಮಿಷನ್ ಮೇಲೆ, ನಿಮ್ಗೆ ಈಸಿಲಿ ಪ್ರಾಬ್ಲಮ್ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಸೊ ನೆಕ್ಸ್ಟ್ ಇದು ಆಯಿತು. ನೆಕ್ಸ್ಟ್ ಇನ್ನೇನು ಮಾಡಿರಿ, ಸಿಂಪಲ್ ಇದೆ ಡೈರೆಕ್ಟಾಗಿ. ಇಲ್ಲೇನು ನಾವು ನೆಕ್ಸ್ಟ್ ನಾವು ಇನ್ನೇನು ತೆಗೆದುಕೊಳ್ತಿದ್ದೇವೆ, ಬಾಯ್ ಅಬ್ ನಾರ್ಮಲ್ ಲಾಸ್ ತೆಗೆದುಕೊಳ್ತಾ ಇದ್ದೇವೆ. ಅಬ್ ನಾರ್ಮಲ್ ಲಾಸು ಪ್ರಾಬ್ಲಮ್ದಲ್ಲಿ ಇಲ್ಲ. Next by ಕನ್ಸೈನ್ಮೆಂಟ್ ಸ್ಟಾಕ್ ಅಂತ ಹೇಳಿ ತೆಗೆದುಕೊಳ್ತಾ ಇದ್ದೀವಿ. ಕನ್ಸೈನ್ಮೆಂಟ್ ಸ್ಟಾಕ್ ಅಂದರೆ ಕ್ಲೋಸಿಂಗ್ ಸ್ಟಾಕ್, ಅದು ಪ್ರಾಬ್ಲಮ್ದಲ್ಲಿ ಇಲ್ಲ, ಬಿಟ್ಬಿಡಿ. ಇಲ್ಲಿ ಟೂ ಲ್ಯಾಕ್ ಇದೆ, ಜಸ್ಟ್ ಇಷ್ಟ ಟೋಟಲ್ ಮಾಡಿರಿ, ಏನಿಲ್ಲ, ಸಿಂಪಲ್ ಇದೆ ಪ್ರಾಬ್ಲಮ. ಟೂ ಲ್ಯಾಕ ತೆಗೆದುಕೊಳ್ಳಿ. ನೆಕ್ಸ್ಟ್ ಈ ಸೈಡು ಟೂ ಲ್ಯಾಕ್ ಅಮೌಂಟ್ ತೆಗೆದುಕೊಳ್ಳಿ. ನೆಕ್ಸ್ಟ್ ಇದನ್ನೇನು ಮಾಡಿರಿ, ಒನ್ ಲ್ಯಾಕ್ ಲೆಸ್ ಮಾಡಿರಿ, ಟೆನ್ ತೌಸಂಡ್ ಲೆಸ್ ಮಾಡಿರಿ, ಟೂ ತೌಸಂಡ್ ಲೆಸ್ ಮಾಡಿರಿ, ನೆಕ್ಸ್ಟ್ ಟೆನ್ ತೌಸಂಡ್ ಲೆಸ್ ಮಾಡಿರಿ, ಟೆನ್ ತೌಸಂಡ್ ಲೆಸ್ ಮಾಡಿರಿ. Remaining it is a sixty eight thousand ಇದೆ. ಏನ to profit and loss account ಎಷ್ಟಿದೆ, ಸಿಕ್ಸ್ಟಿ ಏಯ್ಟ್ ತೌಸಂಡ್. ಸೊ ನೀವೀಗ ಕೇಸ ಫಸ್ಟ್ ಸಾಲ್ವ್ ಮಾಡಿದ್ರಿ. ಇನ್ನು ನಾವು ಏನು ಮಾಡಬೇಕು, ಸಿಂಪಲ್ ಇದೆ ಈ ಥರ ಪ್ರಾಬ್ಲಮ, ವೆರಿ ಸಿಂಪಲ್ ಪ್ರಾಬ್ಲಮ್ ಇವ. ನೆಕ್ಸ್ಟ್ ಇನ್ನು ಇನ್ನು ಸೆಕೆಂಡ್ ಕೇಸ್ದಾಗ ಏನು ಹೇಳ್ತಾರೆ ನೋಡಿ, ಜಸ್ಟ್ ಏನಿಲ್ಲ, ಒಂದೇ ಟ್ರಿಕ್ ಇದೆ. Second case two percent del credere commission on total sales was given to Sunil. ಅಂದ್ರೆ ಇಲ್ಲಿ ಏನು ಮಾಡ್ಬೇಕು ನಾವು, ಆರ್ಡಿನರಿ ಕಮಿಷನ್ ಫೈವ್ ಪರ್ಸೆಂಟ್ ತೆಗೆದುಕೊಳ್ಬೇಕು ಆನ್ ಸೇಲ್ಸ್ ಮೇಲೆ. ನೆಕ್ಸ್ಟ್ ಇನ್ನೊಂದು ಆ್ಯಡಪ್ ಮಾಡಬೇಕು, two percent on commission on sales ಮೇಲೆ ಮಾಡ್ಬೇಕು, ಅದನ್ನು ಟೂ ಪರ್ಸೆಂಟ. ಸೊ ಇಲ್ಲಿ ಇವಾಗ ಏನು ಮಾಡ್ಬೇಕು ನೀವು, ಕೇಸ ಟೂ ಅಂತ ಹೆಡ್ಡಿಂಗ್ ಹಾಕಬೇಕು, where del credere commission is given ಅಂತ ಹೇಳಿದೆ, is given. So ಇಲ್ಲಿ ಏನು ಮಾಡಿರಿ, ಕನ್ಸೈನ್ಮೆಂಟ್ ಅಕೌಂಟ್ ಹಾಕ್ರಿ. ಸೇಮ್ ಇನ್ಫಾರ್ಮೇಷನ್ನ ತೆಗೆದುಕೊಳ್ಬೇಕು ನೀವು, ಕನ್ಸೈನ್ಮೆಂಟ್ ಅಕೌಂಟ್ ಅಂತೇಳಿ ಮೆನ್ಷನ್ ಮಾಡಿರಿ. ನೆಕ್ಸ್ಟ್ ಈ ಸೈಡ್ ಮತ್ತೆ ಸೇಮ್ ಇನ್ಫಾರ್ಮೇಷನ್ ತೊಗೊಳ್ಬೇಕು. To goods send to consignment, ಎಷ್ಟು ಗೂಡ್ಸ್ ಸೆಂಡ್ ಮಾಡಿದ್ದಾನೆ ನೋಡ್ರಿ. ಆಲ್ರೆಡಿ ಪ್ರಾಬ್ಲಮ್ ಇದೆ, ಕೇಸ್ ಒನ್ದಲ್ಲಿ ಕೂಡ ನಾವು ಸಾಲ್ವ್ ಮಾಡಿದ್ದೇವಲ್ಲ. ಸೊ ಗೋ ಎಷ್ಟಿದೆ, ಒನ್ ಲ್ಯಾಕ್ ರುಪೀಸ್ ಇದೆ. Goods sent to consignment one lakh rupees ಇದೆ. ಸೊ ನೀವು ಡೈರೆಕ್ಟಾಗಿ ಇನ್ನೇನು ಮಾಡಬೇಕು, to goods sent to consignment one lakh rupees mention ಮಾಡಬೇಕು. Next to bank account expenses paid by consignor. So ಇದನ್ನು ಯಾವಾಗಲೂ ನೀವು ನೆನಪಿನಲ್ಲಿ ಇಟ್ಕೊಳ್ಬೇಕು. ಈ ಯೂನಿಟ್ ಮುಗಿಯುವವರೆಗೂ ಕೂಡ ಈ ಫಾರ್ಮ್ಯಾಟ ಇಂಪಾರ್ಟೆಂಟ್ ಫಾರ್ಮ್ಯಾಟ್. ಎಷ್ಟಿದೆ, ಟೆನ್ ತೌಸಂಡ್ ಇದೆಯಲ್ಲ, ಫ್ರೈಟ್ ಆ್ಯಂಡ್ ಇನ್ಶೂರೆನ್ಸ್ ಕವ ಟೆನ್ ತೌಸಂಡ್ ಪೇ ಮಾಡಿದ್ದಾನೆ. ಸೊ ಅದನ್ನು ಕೂಡ ಒನ್ಸ್ ಅಗೇನ್ ನೀವು ನೋಡ್ರಿ, ಕನ್ಸೈನರ್ ಎಕ್ಸ್ಪೆಂಡಿಚರ್ ಟೆನ್ ತೌಸಂಡ್ ಇದೆ ಇಲ್ಲೋ ನೋಡ್ರಿ. ಮ್ಯಾಲೆ ನಾವು ಇನ್ಫಾರ್ಮೇಷನ್ ತೆಗೆದುಕೊಂಡಿದ್ದೇವೆ. ಇಲ್ಲಿ ಇಲ್ಲಿ ಇದೆ ನೋಡಿ, freight and insurance rupees ten thousand ಇದಿಲ್ಲ, ಡೈರೆಕ್ಟಾಗಿ ಟೆನ್ ತೌಸಂಡ್ ತೋರಿ. ನೆಕ್ಸ್ಟ್ ಇನ್ನೇನು ಮಾಡಬೇಕು, ಟು ಕನ್ಸೈನಿ ಅಕೌಂಟ್ ಅಂತ ಹೇಳಿ ತೆಗೆದುಕೊಳ್ಬೇಕು. ಇನ್ನೇನು ಮಾಡ್ಬೇಕು ನೀವು, ಟು ಕನ್ಸೈನಿ ಅಕೌಂಟ್ ಅಂತ ಹೇಳಿ ತೆಗೆದುಕೊಂಡಾಗ ಇನ್ನು ಇದರ expenses paid by consignee. Consignee ಕೂಡ ಕೆಲವೊಂದಷ್ಟು ಎಕ್ಸ್ಪೆಂಡಿಚರ್ ಮಾಡಿದ್ದಾನೆ. ಸೊ ಯಾವ್ಯಾವ ಎಕ್ಸ್ಪೆಂಡಿಚರ್ ಮಾಡಿದ್ದಾನೆ ನೋಡ್ರಿ. ಆಲ್ರೆಡಿ ನೀವು ಮೇಲಿನ ಫಾರ್ಮ್ಯಾಟ್ದಾಗ ಕೂಡ ತೆಗೆದುಕೊಂಡಿದ್ದೀರಿ.
Sunil paid two thousand clearing expenditure, eight thousand advertisement expenditure. ಎರಡು ಆ್ಯಡ್ ಮಾಡಿದ್ರೆ ಎಷ್ಟಾಗುತ್ತೆ? ಟೆನ್ ತೌಸಂಡ್ ಆಗುತ್ತೆ. ಸೊ ಇದನ್ನು ಡೈರೆಕ್ಟಾಗಿ ನೀವು ಏನು ಮಾಡಿರಿ, ಟೆನ್ ತೌಸಂಡ್ ಅಂತೇಳಿ ಇಲ್ಲಿ ಮೆನ್ಷನ್ ಮಾಡಿರಿ, ಟೆನ್ ತೌಸಂಡ್. ಈ ಟೆನ್ ತೌಸಂಡ್ ಮೆನ್ಷನ್ ಮಾಡಿರಿ. ನೆಕ್ಸ್ಟ್ ನೋಡಿರಿ, ಟು ಕನ್ಸೈನೀಸ್ ಕಮಿಷನ್. ಸೊ ಕಮಿಷನ್ಗೆ ಬಂದಾಗ ಟೂ ಪರ್ಸೆಂಟ್ ಆಫ್ ಸೇಲ್ಸ್ ಮೇಲೆ ಮಾಡಬೇಕು. ಮೊದಲು ನಾವು ಸೇಲ್ಸ್ ವ್ಯಾಲ್ಯೂ ಬರಿ ಬರೆಯೋಣ. ಬಾಯ್ ಇಲ್ಲಿ ಇನ್ನೊಂದು ವರ್ಡ್ ಬರುತ್ತೆ, ಬಾಯ್ ಏನು ಮಾಡ್ಬೋದು ನೀವು ಇದಕ್ಕೆ, ಬಾಯ್ ಬ್ಯಾಂಕ್ ಅಕೌಂಟ್ ಕೂಡ ಕೊಡ್ಬೋದು. ಬಾಯ್ ಬ್ಯಾಂಕ್ ಅಕೌಂಟ್ ಅಂದ್ರೂ ನಡೆಯುತ್ತೆ, ಇಲ್ಲಪ್ಪ ಅಂತಂದರೆ ಬಾಯ್ ಕನ್ಸೈನಿ ಅಕೌಂಟ್ ಅಂದ್ರೂ ನಡೆಯುತ್ತೆ. ಬ್ರಕೆಟದಲ್ಲಿ ಯಾವಾಗಲೂ ಮೆನ್ಷನ್ ಮಾಡಿರಿ, ಸೇಲ್ಸ್ ಅಂತೇಳಿ ಮೆನ್ಷನ್ ಮಾಡಿರಿ. ಇದೊಂದು ಎಂಟ್ರಿ ಎಲ್ಲರಿಗೂ ಎಲ್ಲ ಇದು ಕನ್ಸೈನ್ಮೆಂಟ್ ಅಕೌಂಟಲ್ಲಿ ಸಿಮಿಲರ್ ಇದೆ. ಟೂ ಲ್ಯಾಕ್ ಏನಿದೆಯಲ್ಲ, ಟೂ ಲ್ಯಾಕ್ ಸೇಲ್ ಮಾಡಿದಾನೆಲ್ಲ ನೋಡ್ರಿ ಒಂದು ಸೆಕೆಂಡ. ಟೂ ಲ್ಯಾಕ ಏನು ಮಾಡಿದಾನೆ, ಸೋಲ್ಡ್ ಫಾರ್ ಟೂ ಲ್ಯಾಕ್ ಅಂತ ಇದೆಯಲ್ಲ, ಸೊ ಟೂ ಲ್ಯಾಕ್ ಏನು ಮಾಡಿದಾನವ, ಸೇಲ್ ಮಾಡಿದಾನೆ. ಸೊ ಡೈರೆಕ್ಟ್ ಇದನ್ನ ಕನ್ಸೈ ಕನ್ಸೈನರ್ ಕನ್ಸೈನ್ಮೆಂಟ್ ಅಕೌಂಟಲ್ಲಿ ತೆಗೆದುಕೊಳ್ಳಿ ಟೂ ಲ್ಯಾಕ್ ಅಂತೇಳಿ. ನೆಕ್ಸ್ಟ್ ಇನ್ನು ಈ ಟೂ ಲ್ಯಾಕ್ ಮೇಲೆ ನಾವು ಏನು ಮಾಡಬೇಕು, ಇದು ಕಮಿಷನ್ ಚಾರ್ಜಸ್ ಮಾಡಬೇಕು. ಸೊ ಕಮಿಷನ್ ಯಾವ ಥರ ಚಾರ್ಜಸ್ ಮಾಡ್ತಾರೆ ಅಂದರೆ five percent of two lakh ಮೇಲೆ ಮಾಡ್ಬೇಕಂದ್ರೆ ಸೇಲ್ಸ್ ಮೇಲೆ ಅಂತ ಹೇಳಿದಾರಲ್ಲ, ಸೊ ಅದ್ರ ವ್ಯಾಲ್ಯೂ ಎಷ್ಟು ಬರುತ್ತೆ, ಟೆನ್ ತೌಸಂಡ್ ಆಗುತ್ತೆ. ನೆಕ್ಸ್ಟ್ ಇನ್ನೊಂದು two percent of del creditor commission ಅಂತ ಹೇಳ್ತಾರೆ ನೋಡಿ. ಡೆಲ್ ಕ್ರೆಡರ್ ಕಮಿಷನ್ ಅಂದ್ರೆ ಇಲ್ಲಿ ಟೂ ಪರ್ಸೆಂಟ್ ಅಂದ್ರೆ two percent of two lakh ಮೇಲೆ ಮಾಡಿದಾಗ ಫೋರ್ ತೌಸಂಡ್ ಬರುತ್ತೆ. ಸೊ ಈ ಥರ ಮಾಡಿರಿ. ನೆಕ್ಸ್ಟ್ ಇನ್ನೇನು ಮಾಡಿರಿ, ಡೈರೆಕ್ಟ ಟೋಟ್ಲಿಂಗ್ ಮಾಡ್ಕೋರಿ. ಟೋಟ್ಲಿಂಗ್ ಎಷ್ಟಿದೆ, ಈ ಟೂ ಲ್ಯಾಕ್ ಇದೆಯಲ್ಲ, ಕ್ರೆಡಿಟ್ ಸೈಡ್ ಅಮೌಂಟ ಜಾಸ್ತಿ ಆಯಿತು ಟೂ ಲ್ಯಾಕ. ನೆಕ್ಸ್ಟ್ ಇಲ್ಲಿ ಟೂ ಲ್ಯಾಕ್ ಇಡ್ರಿ. ನೆಕ್ಸ್ಟ್ ಇನ್ನೇನು ಮಾಡಿರಿ, ಒನ್ ಲ್ಯಾಕ್ ಮೈನಸ್ ಮಾಡಿರಿ, ಟೆನ್ ತೌಸಂಡ್ ಮೈನಸ್ ಮಾಡಿರಿ, ಟೆನ್ ತೌಸಂಡ್ ಮೈನಸ್ ಮಾಡಿರಿ, ನೆಕ್ಸ್ಟ್ ಟೆನ್ ತೌಸಂಡ್ ಮಾಡಿರಿ, ನೆಕ್ಸ್ಟ್ ಫೋರ್ ತೌಸಂಡ್ ಮಾಡಿರಿ. ರಿಮೈನಿಂಗ್ ಅಮೌಂಟ್ ಎಷ್ಟು ಬರುತ್ತೆ, sixty six thousand. It is a profit and loss account ಅಂತೇಳಿ ಟು ಪಿ ಆ್ಯಂಡ್ ಎಲ್ ಅಂತೇಳಿ sixty sixty six thousand sixty six thousand. So ಇವಾಗ ನಿಮಗೊಂದು ವಿಷಯ ಅರ್ಥ ಆಗಿರಬೇಕು. ಸೊ ಇಲ್ಲಿ ಡೆಲ್ ಕ್ರೆಡರ್ ಕಮಿಷನ್ಗೆ ಮತ್ತು ಆರ್ಡಿನರಿ ಕಮಿಷನ್ ಏನಿಲ್ಲ ಪ್ರಾಬ್ಲಮ್. ನೀವು ಯಾವಾಗ ಇವನ್ನ ಸಾಲ್ವ್ ಮಾಡ್ತಿರಲ್ಲ ಡೆಲ್ ಕ್ರೆಡರ್ ಕಮಿಷನ ಮತ್ತು ಆರ್ಡಿನರಿ ಕಮಿಷನ, ಸೊ ಸಾಲ್ವ್ ಮಾಡುವಾಗ ಜಸ್ಟ್ ಏನಿಲ್ಲ, ಇಲ್ಲಿ ಏನು ಮಾಡಿದ್ದಾರೆ, ಡೆಲ್ ಕ್ರೆಡರ್ ಕಮಿಷನ್ ಕೊಡೋದಿಲ್ಲ ಅಂದರೆ ಕೇಸ್ ಒನ್ನಲ್ಲಿ ಸೊ ಇಲ್ಲಿ ಬ್ಯಾಡ್ ಡೆಟ್ಸ್ ಅಂತೇಳಿ ತೆಗೆದುಕೊಂಡಿದ್ದಾರೆ. ನೆಕ್ಸ್ಟ್ ಇಲ್ಲಿ ಕೂಡ ಏನು ಮಾಡ್ಬೇಕು ನಾವು, ಬ್ಯಾಡ್ ಡೆಟ್ಸ್ ಅಂತೇಳಿ ತೆಗೆದುಕೊಳ್ಳಬಾರ್ದು, because del ಕ್ರೆಡರ್ ಕಮಿಷನ ಕೊಟ್ಟಿದ್ದಾನೆ ಅವನಿಗೆ. ಸೊ ಈ ಥರ ನೀವು easily you have to calculate easily ನೀವು ಏನು ಮಾಡ್ಬೋದು, ಪ್ರಾಬ್ಲಮ್ಸ ಸಾಲ್ವ್ ಮಾಡ್ಬೋದು. ಸೊ ಈಜಿ ವೇಲೆ ಈ ಪ್ರಾಬ್ಲಮ್ ಹೇಳಿಕೊಟ್ಟಿದ್ದೀನಿ. ಸೊ ಇನ್ನೂ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿರಿ, press the bell icon. So ನಿಮ್ಮ ಫ್ರೆಂಡ್ಸ್ ಗ್ರೂಪಿಗೆ ಕೂಡ ಶೇರ್ ಮಾಡಿರಿ.
ನೆಕ್ಸ್ಟ್ ಕ್ಲಾಸ್ನಲ್ಲಿ ಇನ್ನು ಕೆಲವೊಂದಷ್ಟು ಪ್ರಾಬ್ಲಮ್ಸ್ ಇವೆ ಕನ್ಸೈನ್ಮೆಂಟ್ ಅಕೌಂಟ್ನಲ್ಲಿ. ಸೊ ನೆಕ್ಸ್ಟ್ ಅನ್ನು ಸಾಲ್ವ್ ಮಾಡೋಣ. ಸೊ ನಾನು ಕನ್ಸೈನ್ಮೆಂಟ್ ಅಕೌಂಟ್ನಲ್ಲಿ ಯೂಟ್ಯೂಬಲ್ಲಿ ಒಂದು ಪ್ಲೇಲಿಸ್ಟ್ ಮಾಡಿದ್ದೀನಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ ನಂತರ ಯೂಟ್ಯೂಬ್ ಚಾನಲ್ಗೆ ಹೋಗಿ ಪ್ಲೇಲಿಸ್ಟ್ ಅಂತಿದೆಯಲ್ಲ, ಸೊ ಅಲ್ಲಿ ನೀವು ನೋಡಿದಾಗ ಕನ್ಸೈನ್ಮೆಂಟ್ಸ್ ಅಕೌಂಟ್ಸ್ ಮೇಲೆ class one, class two, class three, four, five, six ಈ ಥರ ನಾನು ಏನು ಮಾಡಿದ್ದೀನಿ, ಕ್ಲಾಸ್ಗಳನ್ನ ಮಾಡಿದ್ದೀನಿ. ಸೊ ನೀವು ಈಸಿಲಿ ಅವನ್ನ ನೋಡ್ಬೋದು. ಸೊ ನೆಕ್ಸ್ಟ್ ಕ್ಲಾಸ್ನಲ್ಲಿ ಇನ್ನು ಕಂಟಿನ್ಯೂ ಮಾಡೋಣ. Okay, thank you all.